ಹಾಯ್ ಎಲ್ಲರಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಪ್ರಮುಖ ಒಂದಿಷ್ಟು ಮ್ಯಾಥ್ಸ್ ಕ್ವಶನ್ಸ್ಗಳನ್ನ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಾ ಇರ್ತೀನಿ. ಈಗಾಗಲೇ ಸಾಕಷ್ಟು ಪ್ರಶ್ನೆಗಳನ್ನ ಏನು ಮಾಡಿದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡಿದ್ದೀನಿ. ಇವೆಲ್ಲ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇಲ್ಲಿ ಇರುವಂಥ ಒಂದಿಷ್ಟು ಆ, ಏನದಪ್ಪ ಅಂದ್ರೆ ಕ್ವಶನ್ಸ್ಗಳನ್ನ ನಾನು ಏನು ಮಾಡ್ತೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ಕೊತಾ ಹೋಗ್ತಿರ್ತೀನಿ. ಪ್ರಶ್ನೆಗಳು ಯಾವ ಥರ ಸುಲಭವಾಗಿ ಬಿಡಿಸ್ಕೋಬೇಕಂತೇಳಿ ಈ ವಿಡಿಯೋನ ಏನು ನೋಡ್ಕೊಳ್ರಿ. ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ಹಿಂದಿನ ಎಲ್ಲ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ರೀಸೆಂಟಾಗಿ ಆ ವಿಡಿಯೋಕ್ಕೆ ಅಲ್ಲಿ ಹಾಕಿದ್ದೆ ನಾನು. ವಿಡಿಯೋ ಅಲ್ಲಿ ಒನ್ ಟೂ ತ್ರೀ ಅಂತೇಳಿ ಅವ್ರ ಮೇಲೆ ಪ್ಲೇಲಿಸ್ಟ್ ಒಳಗಡೆ ಹಾಕಿದ್ದೀನಿ. ನೀವು ಸೀರಿಯಲ್ ಆಗಿ ನೋಡ್ಕೊತ್ಬೋರಿ. ಎಲ್ಲ ಪ್ರಶ್ನೆಗಳನ್ನು ಸಾಕಷ್ಟು ಹಿಂದೆ ನಡೆದಂಥ ಅಫಿಷಿಯಲ್ ಕ್ವಶನ್ಸ್ಗಳಂತ ಒಂದೇ ಡಿಸ್ಕಸ್ನ ಮಾಡಿರ್ತಿರ್ತದೆ. ಪ್ರಶ್ನೆ ಒಂದು ಯಾವ ಥರ ಇದೆ ನೋಡ್ರಿ. ಅಮಿತ ಹನ್ನೆರಡು ನೂರು ರೂಪಾಯಿಗೆ ಒಂದು ಟೇಬಲನ್ನು ಖರೀದಿಸಿ ಅದರ ದುರಸ್ತಿಗಾಗಿ ಎರಡು ನೂರು ರೂಪಾಯಿ ಖರ್ಚು ಮಾಡಿದನು. ಅವನು ಅದನ್ನು ಹದಿನಾರು ನೂರ ಎಂಬತ್ತಕ್ಕೆ ಮಾರಾಟ ಮಾಡಿದನು. ಅವನಿಗೆ ಆಗುವ ಲಾಭ ಅಥವಾ ನಷ್ಟದ ಶೇಕಡ ಎಷ್ಟು ಅಂತ ಪ್ರಶ್ನೆ ಕೇಳೋಣ. ಭಾಳ ಕಾಮನ್ ಸೆನ್ಸ್ನ ಭಾಳ ಯೂಸ್ ಮಾಡ್ಕೋಬೇಕು ಇಲ್ಲಿ. ಏನಪ್ಪಾ ಅಂದ್ರೆ ಒಂದು ಟೇಬಲ್ ಅಮಿತ ಎಷ್ಟಕ್ಕೆ ತೊಗೊಂಡನಂತ? ಹನ್ನೆರಡು ನೂರು ರೂಪಾಯಿಗೆ ತೊಗೊಂಡಾನ, ಹೌದಾ? ಹನ್ನೆರಡು ನೂರು ರೂಪಾಯಿಗೆ ತೊಗೊಂಡಾನ ಅನ್ನೋದಾದ್ರೆ ಅದಕ್ಕೆ ಖರ್ಚು ಎಷ್ಟು ಮಾಡ್ತಾನಂತವ? ಎರಡು ನೂರು ರೂಪಾಯಿ ಅದನ್ನು ರಿಪೇರಿ ಖರ್ಚು ಮಾಡ್ತಾನಂತ. ಹಾಗಾದ್ರೆ ಟೋಟಲ್ ಹನ್ನೆರಡು ನೂರು ರೂಪಾಯಿ ತೊಗೊಂಡು ಎರಡು ನೂರು ರೂಪಾಯಿ ಖರ್ಚು ಮಾಡ್ತಾನಂದ್ರೆ ಅವ್ನ ದುಡ್ಡೇ ಅದು. ಹಾಗಾದ್ರೆ ಟೋಟಲ್ ಅವ್ನ ಬಂದು ಎಷ್ಟಾಯ್ತು ಈಗ? ಅವ್ನ ದುಡ್ಡು ಎಷ್ಟು ಖರ್ಚಾಯ್ತು ಅಂದಂಗೆ ಆಯ್ತು? ಹದಿನಾಲ್ಕು ನೂರು ರೂಪಾಯಿ ಆತನಿಗೆ ಖರ್ಚಾಯ್ತು ಅನ್ನೋದು ತಿಳ್ಕೊಂಬಿಡ್ಬೇಕು. ಇದು ಕೊಂಡಿದ್ದಂತ ತಿಳ್ಕೊಡ್ರಿ ಇಲ್ಕಂದ್ರೆ. ಹಾಗಾದ್ರೆ ಅದನ್ನ ನಾವು ಎಷ್ಟಕ್ಕೆ ಮಾರ್ತಾನ? ಹದಿನಾರು ನೂರ ಎಂಬತ್ತಕ್ಕೆ ಮಾರ್ತಾನಂತ. ನೋಡ್ರಿ, ತಗೊಂಡಿದ್ದು ಹದಿನಾಲ್ಕು ನೂರು ತಗೊಂಡಾನ, ಹಾ ಹನ್ನೆರಡು ನೂರು ರೂಪಾಯಿ ತೊಗೊಂಡಾನ, ಅದೇ ಕರೆ ಎರಡು ನೂರು ರೂಪಾಯಿ ಖರ್ಚು ಮಾಡ್ಯಾನ ಅಂದ್ರೆ ಟೋಟಲ್ ಅವ್ನಿಗೆ ಹದಿನಾಲ್ಕು ನೂರು ರೂಪಾಯಿ ಬಿತ್ತು ಅಂತ ತಿಳ್ಕೊಬೇಕು. ಈಗ ಹದಿನಾಲ್ಕು ನೂರು ರೂಪಾಯಿ ತೆಗೆದುಕೊಂಡು ಹದಿನಾರು ನೂರ ಎಂಬತ್ತಕ್ಕೆ ಮಾರ್ತಾನ ಅನ್ನೋದಾದ್ರೆ ಲಾಭ ಅಂತೂ ಆಯ್ತು ಅವಂಗ. ಎಷ್ಟು ರೂಪಾಯಿ ಲಾಭ ಆಯ್ತು? ಹದಿನಾರು ನೂರ ಎಂಬತ್ತು, ಹದಿನಾಲ್ಕು ನೂರಕ್ಕೆ ಹದಿನಾರು ನೂರ ಎಂಬತ್ತು ಎಷ್ಟು ಜಾಸ್ತಿ ಐತಿ? ಎರಡು ನೂರ ಎಂಬತ್ತು ಜಾಸ್ತಿ ಐತಿ. ಈ ಎರಡು ನೂರ ಎಂಬತ್ತು ಈ ಎರಡು ನೂರ ಎಂಬತ್ತು ಎಷ್ಟಕ್ಕಿದು? ಹದಿನಾಲ್ಕು ನೂರು ಅಂದ್ರೆ ಕೊಂಡ ಬೆಲೆಗೆ ಯಾವಾಗಲೂ ಕೊಂಡ ಬೆಲೆಗೆ ಹದಿನಾಲ್ಕು ನೂರು ಕೆಳಗಡೆ ಬರ್ಕೋಬೇಕು. ಪರ್ಸೆಂಟೇಜ್ ಕೇಳಿದಾರಲ್ಲ, ಲಾಭದ ಪರ್ಸೆಂಟೇಜ್ ಕೇಳಿದ್ರಪ್ಪ ಅಂದ್ರೆ ನಮ್ಗೆ ಇಂಟು ಹಂಡ್ರೆಡ್ ಮಲ್ಟಿಪ್ಲಿಕೇಶನ್ಸ್ ಮಾಡಬೇಕು. ಈಗ ಈಸಿಯಾಗಿ ಕ್ಯಾನ್ಸಲ್ ಹೊಡೀರಿ. ಈಗ ಇವೆರಡು ಸೊನ್ನೆ ಇವೆರಡು ಸೊನ್ನೆ ತೆಗಿತೀನಿ. ಹದಿನಾಲ್ಕು ಒಂದಲೇ ಹದಿನಾಲ್ಕು, ಹದಿನಾಲ್ಕು ಎರಡೇ ಇಪ್ಪತ್ತೆಂಟು, ಸೊನ್ನೆ ಐತಿ ಸೊನ್ನೆ, ಇನ್ನು ಇಪ್ಪತ್ತೊಂದಲೇ ಇಪ್ಪತ್ತು ಆಗ್ತದೆ. ಹಾಗಾದರೆ ಇಪ್ಪತ್ತು ಪರ್ಸೆಂಟೇಜ್ ಆತನಿಗೆ ಏನಾಯಿತು ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ಹನ್ನೆರಡು ಪರ್ಸೆಂಟೇಜ್ ಲಾಭ, ಇಲ್ಲಿ ಹದಿನಾರು, ಈ ಥರ ಕೊಟ್ಟಿದ್ದಾನೆ. ಎರಡು ಆಪ್ಷನ್ಸ್ ಕೊಟ್ಟಿದ್ದಾನೆ, ಇಪ್ಪತ್ತು ಪರ್ಸೆಂಟೇಜ್ ನಷ್ಟ, ಇಪ್ಪತ್ತು ಪರ್ಸೆಂಟೇಜ್ ಲಾಭ. ಆತನಿಗೆ ಲಾಭ ಅಂತೂ ಆಯಿತು. ಹಾಗಾದರೆ ನಾವು ಆಪ್ಷನ್ಸ್ ಡಿ ಏನು ಮಾಡಕಪ್ಪ ಅಂದ್ರೆ ಇಲ್ಲಿ ಸರಿ ಉತ್ತರವನ್ನು ಹಾಕ್ಬೇಕಾಗ್ತದೆ. ಯಾಕಂದ್ರೆ ಹದಿನಾಲ್ಕು ನೂರ ಇಪ್ಪತ್ತೊಂದು ಹದಿನಾರು ನೂರ ಎಂಬತ್ತಕ್ಕೆ ಮಾಡ್ತಾನಂದ್ರೆ ಲಾಭ ಅಂತೂ ಆಗಿರ್ತದೆ, ನಷ್ಟ ಆಗಿರಂಗಿಲ್ಲ. ಹೀಗಾಗಿ ನಾವು ಈ ಥರ ಇದನ್ನ ಆನ್ಸರ್ನ ಬಿಡಿಸ್ಕೋಬೇಕಾಗ್ತದೆ ಸಿಂಪಲ್ ಆಗಿ. ಇಲ್ಲಿ ಸೂತ್ರ ಹಾಕಲಿಲ್ಲ ನಾನು, ಸುಮ್ಮನೆ ಅದನ್ನು ಯಾವ ಥರ ಬಿಡಿಸ್ಕೋತ ಅನ್ನೋದನ್ನ ಹೇಳ್ಕೊತಾ ಹೋಗ್ತಾ ಇರ್ತಿರ್ತಾನೆ.
ಹಾಂ, ಇಲ್ಲಿ ಅಂದಾಜು ರಿಲೇಟೆಡ್ ಅಂತೂ ಒಂದು ಫಿಕ್ಸ್ ಅಂತೂ ಕ್ವಶನ್ಸ್ ಬರ್ತದ. ನೇರವಾದ ಪ್ರಶ್ನೆ ಆದರೂ ಬರ್ಬೋದು ಅಥವಾ ಈ ಥರ ಪಾಯಿಂಟ್ದಾಗಾದ್ರೂ ಕ್ವಶನ್ಸ್ಗಳಾದ್ರೂ ಬರ್ಬೋದು. ಅಂದಾಜು ಮಾಡೋದು ಸರ್, ಇದು ಅಂದಾಜು ಮಾಡೋದು ಯಾವ ಥರ? ಇಲ್ಲಿ ನೋಡ್ರಿ, ಭಾಳ ಸಿಂಪಲ್ ಆಗಿ ಕ್ವಶನ್ಸ್ಗಳನ್ನ ಅರ್ಥ ಮಾಡ್ಕೊಬೇಕು. ಕೆಳಗಿನ ಅಭಿವ್ಯಕ್ತಿ ಅಂದಾಜು ಫಲಿತಾಂಶ ಸಂಪೂರ್ಣ ಸಂಖ್ಯೆಯಲ್ಲಿ ಹುಡುಕ್ರಿ ಅಂತ ಕೊಟ್ಟಿದ್ದಾರೆ, ಸಂಪೂರ್ಣ ಸಂಖ್ಯೆಯಲ್ಲಿ. ಸರ್ ಇಲ್ಲಿ ತೊಂ ನಲವತ್ತೊಂಬತ್ತು ಪಾಯಿಂಟ್ ಆರು ಅಂದ್ರೆ ಇನ್ನು ಪಾಯಿಂಟ್ ಫೋರ್ ಹಾಕಿಬಿಟ್ಟಪ್ಪ ಅಂದ್ರೆ ಐವತ್ತಾಗ್ತದೆ. ಹಾಗಾದ್ರೆ ಇದರ ಅಂದಾಜು ಬೆಲೆ ಎಷ್ಟಪ್ಪ ಅಂದ್ರೆ ಐವತ್ತು ಅಂತ ತಗೋಬೇಕು. ಎಷ್ಟು? ಐವತ್ತು ಇಂಟು ಇಲ್ಲಿ ಟೆನ್ ಪಾಯಿಂಟ್ ಟೂ ಅಂತಂದ್ರೆ ಹತ್ತಕ್ಕೆ ನಿಯರ್ ಇದೆ, ಇದು ಟೆನ್ ಅಂತ ಹಾಕೋರಿ. ಮೈನಸ್ ಸೆವೆನ್ ಪಾಯಿಂಟ್ ಒನ್ ಅಂದ್ರೆ ಇದು ಸೆವೆನ್ ಅಂತ ತಗೊಳ್ರಿ. ಇಂಟು ಇಪ್ಪತ್ತೊಂಬತ್ತು ಪಾಯಿಂಟ್ ಏಳು ಅಂದ್ರೆ ಇನ್ನು ಜಸ್ಟ್ ತ್ರೀ ಹಾಕಿದ್ರೆ ಏನಾಗ್ತದಪ್ಪ ಅಂದ್ರೆ ಮೂವತ್ತಾಗ್ತದೆ. ಹೀಗಾಗಿ ಮೂವತ್ತು ಹಾಕೋರಿ. ಮೈನಸ್ ಐದು ಪಾಯಿಂಟ್ ಒಂದು ಅಂದ್ರೆ ಐದು ಹಾಕೋರಿ. ಇಂಟು ಇಪ್ಪತ್ತು ಪಾಯಿಂಟ್ ಒಂದು ಅಂದ್ರೆ ಇಪ್ಪತ್ತು ಬರ್ಕೋರಿ. ಇಷ್ಟು ಬರ್ಕೊಂಡಾದ್ಮೇಲೆ ಭಾಳ ಸಿಂಪಲ್. ಇಷ್ಟು ಬರ್ಕೊಂಡಾದ್ಮೇಲೆ ನೀವೇನು ಮಾಡಬೇಕಪ್ಪ ಅಂದ್ರೆ ಮಲ್ಟಿಪ್ಲಿಕೇಶನ್ಸ್ ಮಾಡಿರಿ. ನೋಡ್ರಿ, ಐದು ಒಂದ್ಲೆ ಐದಾ, ಐದು ಒಂದ್ಲೆ ಐದು, ಇದೊಂದು ಸೊನ್ನೆ ಇದೊಂದು ಸೊನ್ನೆ, ಎರಡು ಸೊನ್ನೆ ಅದು ಐದುನೂರ ಆಯಿತು. ಮೈನಸ್ ಮೈನಸ್ ಇದೆ, ಮೈನಸ್ ಮಾಡಿರಿ. ಇಲ್ಲಿ ಮಲ್ಟಿಪ್ಲಿಕೇಶನ್ಸ್ ಇದೆ ನೋಡ್ರಿ, ಏಳು ಮೂರಲೆ ಎಷ್ಟಪ್ಪ ಅಂದ್ರೆ ಇಪ್ಪತ್ತ ಒಂದು, ಇದೊಂದು ಸೊನ್ನೆ ಇದೆ ಸೊನ್ನೆ. ನೆಕ್ಸ್ಟ್ ಮೈನಸ್ ಇಪ್ಪತ್ತೈದಲೆ ಎಷ್ಟಪ್ಪ ಅಂದ್ರೆ ನೂರು, ಇಪ್ಪತ್ತೈದಲೆ ಎಷ್ಟಪ್ಪ ಅಂದ್ರೆ ನೂರು. ಇಷ್ಟು ಬರ್ಕೊಂಡಾದ್ಮೇಲೆ ಇದು ಸೈನ್ ಏನಿರ್ಲಿಕ್ಕಪ್ಪ ಅಂದ್ರೆ ಇದರಿಂದ ಪ್ಲಸ್ ಪ್ಲಸ್ ಅಂತ ಇರ್ತದೆ ಸೈನ್. ಮೈನಸ್ ಮೈನಸ್ಗಳನ್ನ ಏನು ಮಾಡಕ್ಕಪ್ಪ ಅಂದ್ರೆ ಕೂಡ್ತವೆ. ಮೈನಸ್ ಮೈನಸ್ಗಳನ್ನ ಕೂರಿಸ್ಕೊಡ್ರಿ. ಎರಡು ನೂರ ಹತ್ತು ಒಂದು ನೂರು ಎಷ್ಟಾಯ್ತಪ್ಪ ಅಂದ್ರೆ ಈ ಐದುನೂರು ಹಾಗೆ ಇಟ್ಕೊಡ್ರಿ. ಎರಡು ನೂರ ಹತ್ತರ ಒಳಗಡೆ ಎರಡು ನೂರ ಹತ್ತು ಒಂದು ನೂರು ಟೋಟಲ್ ಎಷ್ಟಾಯ್ತು? ಮುನ್ನೂರ ಮುನ್ನೂರ ಎಷ್ಟಾಯ್ತಪ್ಪ ಅಂದ್ರೆ ಹತ್ತಾಯ್ತು, ಮುನ್ನೂರ ಹತ್ತಾಯ್ತು. ಹಾಗಾದರೆ ಒಂದು ಪ್ಲಸ್ ಒಂದು ಮೈನಸ್ ಬಂದಾಗ ಯಾವಾಗಲೂ ಏನು ಮಾಡ್ಬೇಕಪ್ಪ ಅಂದ್ರೆ ಕಳಿಬೇಕಾಗ್ತದ. ಹಾಗಾದ್ರೆ ಐದುನೂರು ಒಳಗಡೆ ಮುನ್ನೂರ ಹತ್ತು ಕಳೆದ್ರೆ ಎಷ್ಟಪ್ಪ ಅಂದ್ರೆ ನೂರ ತೊಂಬತ್ತು. ಸರ ನಿಮ್ಗೆ ಇದಕ್ಕೆ ಡೈರೆಕ್ಟ್ ಆನ್ಸರ್ ಇಲ್ಲಾಂದ್ರೆ ಐದುನೂರು ಒಳಗಡೆ ಮುನ್ನೂರು ಕಳೀರಿ, ಎಷ್ಟು ಉಳಿತದ? ಐದುನೂರು ಒಳಗಡೆ ಮುನ್ನೂರು ಕಳೆದ್ರೆ ಎರಡು ನೂರು ಉಳಿತದ. ಮ್ಯಾಗಿನ ಹತ್ತು ಕಳಿಬೇಕು, ಎರಡು ನೂರು ಒಳಗಡೆ ಮತ್ತೆ ಹತ್ತು ತಗೊಂಡು ಹೋಗೋದು ಅಂದ್ರೆ ನೂರ ತೊಂಬತ್ತು ಉಳಿತದ. ಹೀಗಾಗಿ ನಮ್ಗೆ ಪರ್ಫೆಕ್ಟಾಗಿ ಆಪ್ಷನ್ಸ್ ಡಿ ಒಳಗಡೆ ನೂರ ತೊಂಬತ್ತು ಇದಕ್ಕೆ ಅಂದಾಜು ಬೆಲೆ ಆಗ್ತದ. ಓಕೆ, ಈ ಕ್ವಶನ್ಸ್ ಸಿಂಪ್ಲಿಫಿಕೇಶನ್ಸ್ ರಿಲೇಟೆಡ್ ಒಳಗಡೆ ನಾವು ಇದನ್ನು ತೆಗೆದುಕೋಬೋದು. ನೆಕ್ಸ್ಟ್ ಪ್ರಶ್ನೆ ಇಲ್ಲಿ ನೋಡ್ರಿ, ಚೌಕದ ಸುತ್ತಳತೆ, ಆಯತದ ಸುತ್ತಳತೆ, ಇವೆಲ್ಲ ಕಾಮನ್ ಸೆನ್ಸ್ ಮೇಲೆ ಏನು ಮಾಡಬೇಕಪ್ಪ ಅಂದ್ರೆ ಕ್ವಶನ್ಸ್ಗಳನ್ನ ಬಿಡಿಸ್ಕೋಬೇಕು. ಇದ್ರಾಗ ಏನು ದೊಡ್ಡದಿರಲ್ಲ, ಅರ್ಥ ಮಾಡ್ಕೊಂಡ್ರೆ ಇವು ಡೈಲಿ ನಿಮ್ಗೆ ಪ್ರಾಕ್ಟೀಸ್ ಇದ್ದವಪ್ಪ ಅಂದ್ರೆ ಎಷ್ಟು ಸಿಂಪಲ್ ಕ್ವಶನ್, ಇದಕ್ಕೆ ಎಲ್ಲಿ ಸೂತ್ರ ಗೀತ್ರ ಏನು ಹಾಕೋದು ಅವಶ್ಯಕತೆ ಇರಂಗಿಲ್ಲ. ಇಲ್ಲಿ ನೋಡ್ರಿ, ಒಂದು ಚೌಕ ಮತ್ತು ಒಂದು ಆಯತ, ಹೌದಾ? ಇದು ಒಂದು ಚೌಕ, ಇದು ಒಂದು ಆಯತ ಅಂತ ತಿಳ್ಕೊಳ್ರಿ. ಒಂದೇ ಪರಿಧಿ, ಪರಿಧಿ ಅಂದ್ರೆ ಏನಪ್ಪ ಅಂದ್ರೆ ಸುತ್ತಳತೆ ಅಂತ ತಿಳ್ಕೊಂಬಿಡ್ಬೇಕು. ಇದನ್ನ ಇಲ್ಲೊಂದು ಯಾವುದೋ ಒಂದು ಬೆಲೆ ಬರ್ತದ, ಅದನ್ನು ಕೂಡಿಸಿದಾಗ ಒಟ್ಟು ಪರಿಧಿ ಏನಪ್ಪ ಅಂದ್ರೆ ಆಯತದು ಅಷ್ಟೇ ಬರ್ತದ, ಚೌಕದು ಅಷ್ಟೇ ಬರ್ತದಂತ. ಪರಿಧಿಯನ್ನು ಹೊಂದಿರ್ತದೆ. ಚೌಕದ ಬದಿ ಅಂದ್ರೆ ಚೌಕದ ಒಂದು ಬಾಹು ಎಷ್ಟದಪ್ಪ ಅಂದ್ರೆ ಹದಿನಾರು ಮೀಟರ್ ಅದ.
ಆಯತದ ಒಂದು ಉದ್ದ ಉದ್ದ ಆಯತದ ಉದ್ದ ಎಷ್ಟದಪ್ಪ ಅಂದ್ರೆ ಒಂದು ಕಡೆ ಹದಿನೆಂಟು ಆಗುತ್ತೆ. ಹಾಗಿದ್ರೆ ಆಯತದ ಅಗಲ ಎಷ್ಟು? ಇಲ್ಲಿ ಅಗಲ ಕಂಡುಹಿಡಿರಿ ಅಂತ ಕೊಟ್ಟಿದ್ದಾರೆ ನೋಡ್ರಿ. ಚೌಕದ ಒಂದು ಬಾಹು ಹದಿನಾರು ಇತ್ತಂದ್ರ ಚೌಕದ ಎಲ್ಲಾ ಬಾಹುಗಳು ಏನಾಗಿರ್ತವಪ್ಪ ಅಂದ್ರೆ ಸಮನಾಗಿರ್ತಾವ ಅನ್ನೋದು ಗೊತ್ತಿದ್ದ. ಒಂದು ಹದಿನಾರು ಇತ್ತಪ್ಪ ಅಂದ್ರೆ ಟೋಟಲ್ ವಸ್ತು ಏನಿರ್ತವಪ್ಪ ಅಂದ್ರೆ ಹದಿನಾರು ಹದಿನಾರೇ ಇರ್ತಾವೆ. ಹಾಗಾದ್ರೆ ಚೌಕಕ್ಕೆ ಎಷ್ಟು ಬಾಹುಗಳು ಇರ್ತಾವೆ? ನಾಲ್ಕು ಇರ್ತಾವೆ. ಹಾಗಾದ್ರೆ ಹದಿನಾರು ಇಂಟು ನಾಲ್ಕು ಕಾಮನ್ ಸೆನ್ಸ್ ನೋಡ್ರಿ, ಹದಿನಾರು ನಾಲ್ಕಲಿ ಎಷ್ಟಪ್ಪ ಅಂದ್ರೆ ಅರವತ್ನಾಲ್ಕು. ಚೌಕದ ಸುತ್ತಳತೆ ಏನಾಗಿರ್ತದಪ್ಪ ಅಂದ್ರೆ ಈಗ ಅರವತ್ನಾಲ್ಕು. ಇಲ್ಲಿ ಏನು ಕೊಟ್ಟಿದ್ದಾನೆ? ಮೀಟರ್ ಅಂತ ಕೊಟ್ಟಿದ್ದಾನೆ, ಅರವತ್ನಾಲ್ಕು ಮೀಟರ್ ಆಗಿರ್ತದೆ. ಚೌಕದ ಬದಿ ಹದಿನಾರು ಮೀಟರ್ ಅಂದ್ರೆ ಹಾಗಾದ್ರೆ ಅದರ ಸುತ್ತಳತೆ ಏನಪ್ಪ ಅಂದ್ರೆ ಅರವತ್ನಾಲ್ಕು ಮೀಟರ್ ಆಗಿರುತ್ತದೆ. ನಮಗೇನು ಹೇಳ್ತಾರೆ ಅವರು, ಈ ಆಯತದ ಕೂಡಿಸಿದು ಕೂಡ ಆಯತದ ಪರಿಧಿನ ಕೂಡಿಸಿದಾಗೂ ಕೂಡ ಅರವತ್ನಾಲ್ಕೇ ಬರ್ತದೆ ಅಂತ ಹೇಳ್ಯಾರ. ಹಾಗಾದ್ರೆ ಇಲ್ಲಿ ಆಲ್ರೆಡಿ ಹದಿನೆಂಟು ಐತಿ, ಇದು ಹದಿನೆಂಟು ಅಂತಂದ್ರೆ ಅದರ ಅಪೋಸಿಟು ಕೂಡ ಹದಿನೆಂಟೇ ಇರ್ತದೆ. ಹೌದಾ? ಅರ್ಥ ಮಾಡ್ಕೊಡ್ರಿ. ಆಯತದ ಒಂದು ಉದ್ದ ಕೊಟ್ಟಾರ ಎಷ್ಟಪ್ಪ ಅಂದ್ರೆ ಹದಿನೆಂಟು ಮೀಟರ್ ಅಂತ ಕೊಟ್ಟಾರ. ಒಂದು ಉದ್ದ ಹದಿನೆಂಟು ಮೀಟರ್ ಇರ್ತದಂದ್ರೆ ಅದರ ಅಪೋಸಿಟ್ ಕೂಡ ಹದಿನೆಂಟು ಮೀಟರ್ ಇರ್ತದೆ. ಅದರ ಅಪೋಸಿಟು ಏನಿರ್ತದಪ್ಪ ಅಂದ್ರೆ ಹದಿನೆಂಟು ಇರ್ತದ. ಹಾಗಾದ್ರೆ ಹದಿನೆಂಟು ಹದಿನೆಂಟು ಎಷ್ಟಪ್ಪ ಅಂದ್ರೆ ಮೂವತ್ತಾರು ಆಯ್ತು, ಮೂವತ್ತಾರು ಆಯ್ತು. ಹಾಗಾದ್ರೆ ಟೋಟಲ್ ಸುತ್ತಳತೆ ಎಷ್ಟೈತಿ? ಅರವತ್ನಾಲ್ಕು ಐತಿ. ಟೋಟಲ್ ಸುತ್ತಳತೆ ಆಯತದ ಅರವತ್ನಾಲ್ಕು ಇರ್ತದತ್ತ, ಚೌಕದ ಅರವತ್ನಾಲ್ಕು ಇರ್ತದ ಅಂತ ಹೇಳ್ಯಾರ. ಹಾಗಾದ್ರೆ ಈಗ ಆಯತದ ಉದ್ದ ಎಷ್ಟಾಯ್ತು? ಹದಿನೆಂಟು ಹದಿನೆಂಟು ಮೂವತ್ತಾರು ಆಯ್ತು. ಟೋಟಲ್ ಸುತ್ತಳತೆ ಅರವತ್ನಾಲ್ಕು ಇತ್ತು. ಆ ಅರವತ್ನಾಲ್ಕರ ಮೂವತ್ತಾರು ತೆಗೆದು ಹೋಗಿದ್ಬಿಡ್ರಿ. ಇದನ್ನ ನೋಡ್ರಿ, ಹದಿನಾಲ್ಕು ಅಂತ ತಿಳ್ಕೊ, ಹದಿನಾಲ್ಕರಾಗ ಆರು ಕಳೆದ್ರೆ ಎಂಟು, ನೆಕ್ಸ್ಟ್ ಆರಾಗ ಮೂರು ಒಂದು ನಾಲ್ಕು ಆಯ್ತು, ಆರಾಗ ನಾಲ್ಕು ಕಳೆದ್ರೆ ಎರಡು ಉಳಿತು, ಇಪ್ಪತ್ತೆಂಟು. ಹಾಗಂತೇಳಿ ಇಲ್ಲಿ ಇಪ್ಪತ್ತೆಂಟು ಇಪ್ಪತ್ತೆಂಟು ಆನ್ಸರ್ ಹಾಕಕ್ಕೆ ಬರಂಗಿಲ್ಲ, ಇಪ್ಪತ್ತೆಂಟಲ್ಲಿ ಆಪ್ಷನ್ಸ್ ಇಲ್ಲ. ಈ ಇಪ್ಪತ್ತೆಂಟು ಬರ್ತದಲ್ಲ, ಅದು ಎರಡೂ ಬಾಹುವಿನ ಸೇರಿ ಇಪ್ಪತ್ತೆಂಟು ಬಂದದದು. ಹಾಗಾದ್ರೆ ನಿನಗೆ ಒಂದೇ ಬಾಹುವಿನ ಬೇಕಪ್ಪ ಅಂದ್ರೆ ಇಪ್ಪತ್ತೆಂಟಕ್ಕೆ ಅರ್ಧ ಮಾಡ್ಬೇಕು. ಯಾಕೆ ಅರ್ಧ ಮಾಡ್ಬೇಕು? ಇಲ್ಲೊಂದೈತಿ ಇಲ್ಲೊಂದೈತಿ, ಹಾಗಾದ್ರೆ ಇನ್ನು ಎರಡು ಬಾಹು ಬರ್ಬೇಕು. ಅದ್ರ ಸಲುವಾಗಿ ಎರಡು ಒಂದೇ ಎರಡು, ಎರಡು ಒಂದೇ ಎರಡು, ಎರಡು ನಾಲ್ಕಲೆ ಎಂಟು. ಹಾಗಾದ್ರೆ ಹದಿನಾಲ್ಕು ಮೀಟ್ರ್ ಬಂತು. ಹದಿನಾಲ್ಕು ಮೀಟ್ರ್ ಬಂತ. ಹಾಗಾದ್ರೆ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಪ್ಷನ್ ಸಿ. ಈ ಬಾಹು ಹದಿನಾಲ್ಕು ಇರ್ತದ, ಇದನ್ನು ಹದಿನಾಲ್ಕು ಇರ್ತದೆ. ಈ ಒಟ್ಟು ಕೂಡಿಸಿ ನೋಡ್ರಿ, ಹದಿನೆಂಟು ಹದಿನೆಂಟು ಮೂವತ್ತಾರ, ಹದಿನಾಲ್ಕು ಹದಿನಾಲ್ಕು ಇಪ್ಪತ್ತೆಂಟು, ಹಾಂ ಮೂವತ್ತಾರು ಮತ್ತು ಇಪ್ಪತ್ತೆಂಟನ್ನು ಕೂಡಿಸ್ರಿ. ಎಂಟು ಆರು ಎಷ್ಟಪ್ಪ ಅಂದ್ರೆ ಹದಿನಾಲ್ಕು, ಮೂರು ಒಂದು ನಾಲ್ಕು, ಇಲ್ಲಿ ನೋಡ್ರಿ ಎರಡು ಒಂದು ಮೂರು, ಮೂರು ಮೂರು ಆರು, ಅರವತ್ನಾಲ್ಕು ಅಂತ. ಆಯತದ ಸುತ್ತಳತೆ ಕೂಡಿಸಿದಾಗ ಅರವತ್ನಾಲ್ಕು ಬಂತು. ಚೌಕದು ಕೂಡ ಹದಿನಾರು ಇತ್ತಂದ್ರೆ ಹದಿನಾರು ನಾಲ್ಕಲೆ ಅರವತ್ನಾಲ್ಕು ಬರ್ತದೆ. ಇಲ್ಲೆಲ್ಲಿ ಮಿಸ್ ಆಗಲ್ಲ. ಇಲ್ಲೆಲ್ಲಾದ್ರೂ ನಾನು ಆಯತದ ಸುತ್ತಳತೆ ಕಂಡುಹಿಡಿಯುವ ಸೂತ್ರ ಎರಡು ಉದ್ದ ಪ್ಲಸ್ ಎರಡು ಅಗಲ, ಚೌಕದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ, ಅಥವಾ ಚೌಕದ ಸುತ್ತಳತೆ ಕಂಡುಹಿಡಿಯೋದು ನಾಲ್ಕು ಉದ್ದ, ಇದೆಲ್ಲ ಸೂತ್ರ ಹಾಕೋತ ಹೋದ್ ನಾನು ಎಲ್ಲಿ ಸೂತ್ರ ಹಾಕೋಕ್ಕಾಗಲ್ಲ. ಸುಮ್ಮ ಕ್ವಶನ್ಸ್ ಏನು ಕೇಳ್ಕೊತ ಹೋಗ್ತದ ಅದ್ರ ತಕ್ಕಂಗೆ ಒಂದೊಂದು ಲೈನ್ಗೆ ಆನ್ಸರ್ ಮಾಡ್ಕೋತ ಹೋಗ್ಬಿಡೋದು. ಸಾಧ್ಯ ಆದಷ್ಟು ನಿಮ್ಗೆ ಈಸಿಯಾಗಿ ಆನ್ಸರ್ಸ್ಗಳು ಸಿಕ್ಬಿಡ್ತವೆ. ಇದು ಯಾವಾಗ ಗೊತ್ತಾಗ್ತದೆ ನಿಮ್ಗೆ? ನೀವು ಈ ಚಾಪ್ಟರ್ಗಳ ಮೇಲೆ ಗ್ರಿಪ್ ಸಾಧಿಸಿದಾಗ. ನಾನು ಆಲ್ರೆಡಿ ಈ ಚಾಪ್ಟರ್ಗಳನ್ನ ಹೇಳಿದ್ದೀನಿ. ಚೌಕದ ಸುತ್ತಳತೆಯನ್ನು ಕಂಡುಹಿಡಿದು, ಚೌಕದ ವಿಸ್ತೀರ್ಣ ಕಂಡುಹಿಡಿದು, ಆಯತದ ಸುತ್ತಳತೆ ಕಂಡುಹಿಡಿದು, ಆಯತದ ವಿಸ್ತೀರ್ಣ ಕಂಡುಹಿಡಿದು, ಅದನ್ನು ಟಾಪಿಕ್ ನೋಡ್ಕೊಂಡ್ ಬಂದವ್ರಿಗೆ ಇವೆಲ್ಲ ಕ್ವಶನ್ಸ್ಗಳು ಸಿಂಪಲ್ ಅನ್ನಿಸ್ತವ. ಇನ್ನು ನೆಕ್ಸ್ಟ್ ಪ್ರಶ್ನೆ.
ಹಾಂ, ಇದನ್ನು ಕೂಡ ಬೇಸಿಕ್ಸ್ ಥಿಂಗ್ಸು. ಈ ಇಲ್ಲಿ ಏನಪ್ಪ ಅಂದ್ರೆ ಕೆಳಗಿನವುಗಳಲ್ಲಿ ಯಾವುದು ಇಪ್ಪತ್ತೈದಕ್ಕೆ ಸಮನಾಗಿರುವುದಿಲ್ಲ ಅಂತ ಕ್ವಶನ್ ಕೇಳೋಣ. ಕೊಟ್ಟಂಥ ಪ್ರಶ್ನೆ ಒಳಗಡೆ ಯಾವುದು ಸಮನಾಗಿರುವುದಿಲ್ಲ ಅಂತ ಕೊಟ್ಟಿದ್ದಾನೆ ನೋಡ್ರಿ. ಇಪ್ಪತ್ತೈದು ಬ ಯಾವುದೇ ಆನ್ಸರ್ ಬಿಡಿಸಿದ್ರೆ ಇಪ್ಪತ್ತೈದಕ್ಕೆ ಯಾವುದು ಬರೋದಿಲ್ಲ, ಸಮ ಇರುವುದಿಲ್ಲ, ಅದು ರೈಟ್ ಆನ್ಸರ್ ಆಗ್ತದೆ. ಈಗ ನೋಡ್ರಿ ಇಲ್ಲಿ ಐವತ್ತೈತಿ, ಐವತ್ತು. ನೆಕ್ಸ್ಟ್ ಏನೈತಪ್ಪ ಅಂದ್ರೆ ಮೈನಸ್ ಐತಿ, ಮೈನಸ್ ನಾಲ್ಕು ಒಂದೇ ನಾಲ್ಕು, ನಾಲ್ಕು ಇಪ್ಪತ್ತೈದಲೇ, ನಾಲ್ಕು ಇಪ್ಪತ್ತೈದಲೇ ನೂರು ಅಂತ ಕರೀತಾರೆ. ಹಾಗಾದ್ರೆ ಇಲ್ಲಿ ಇಪ್ಪತ್ತೈದು ಬಂತು ಅಂದ್ರೆ ಐವತ್ತರಾಗ ಇಪ್ಪತ್ತೈದು ಕಳೆದ್ರೆ ಇಪ್ಪತ್ತೈದು ಆನ್ಸರ್ ಬರ್ತದೆ. ಹೀಗಾಗಿ ಇದು ಸಮ ಐತಿ, ಇದು ಆನ್ಸರ್ ಆಗಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ಇಪ್ಪತ್ತೈತಿದು ಇಪ್ಪತ್ತು ಪ್ಲಸ್ ನಾಲ್ಕು ಒಂದೇ ನಾಲ್ಕು, ನಾಲ್ಕು ಐದಲೇ ಎಷ್ಟಪ್ಪ ಅಂದ್ರೆ ಇಪ್ಪತ್ತು ಭಾಗಾಕಾರ ಆಗ್ತದಲ್ಲ, ಇಲ್ಲಿ ನಾ ಐದು ಉಳಿತೈತಿ, ಇಪ್ಪತ್ತೊಂದು ಐದು ಇಪ್ಪತ್ತೈದು ಆಗ್ತದೆ. ಇದು ಕೂಡ ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಇನ್ನು ನೆಕ್ಸ್ಟ್ ನೋಡ್ರಿ ಇಲ್ಲಿ ಹತ್ತು ಐತಿ, ಹತ್ತು ಓಕೆ ಪ್ಲಸ್ ಇದೆ, ಪ್ಲಸ್ ಐದು ಎರಡಲೇ ಎಷ್ಟಪ್ಪ ಅಂದ್ರೆ ಇಲ್ಲಿ ಮಲ್ಟಿಪ್ಲಿಕೇಶನ್ಸ್ ಐತಿ, ಬ್ರಾಕೆಟ್ ಹೋಯ್ತಪ್ಪ ಅಂದ್ರೆ ಇಲ್ಲಿ ಹತ್ತು ಉಳಿತದ, ಪ್ಲಸ್ ಹತ್ತರಾಗ ಐದು ಕಳೆದ್ರೆ ಐದು. ನೋಡ್ರಿ ಹತ್ತು ಹತ್ತು ಇಪ್ಪತ್ತು, ಇಪ್ಪತ್ತೊಂದು ಐದು ಇಪ್ಪತ್ತೈದು ಆಯಿತು. ಇದು ಕೂಡ ಆಪ್ಷನ್ಸ್ ತಪ್ಪಾಯ್ತು. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಡಿ. ಈಗ ಇದು ಹೆಂಗೆ ಕರೆಕ್ಟ್ ಆಗ್ತದೆ? ಇಲ್ಲಿ ನೋಡ್ರಿ ಇಪ್ಪತ್ನಾಲ್ಕು ಐತಿ, ಇಪ್ಪತ್ನಾಲ್ಕು ಪ್ಲಸ್ ಎರಡು ಒಂದಲೇ ಎಷ್ಟಪ್ಪ ಅಂದ್ರೆ ಎರಡು, ಹೌದಾ? ಇಪ್ಪತ್ನಾಲ್ಕು ಒಂದು ಎರಡು ಎಷ್ಟಾಯ್ತಪ್ಪ ಅಂದ್ರೆ ಇಪ್ಪತ್ತಾರು ಆಯಿತು, ಇಪ್ಪತ್ತೈದು ಆಗಲಿಲ್ಲ. ಹೀಗಾಗಿ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಅರ್ಥ ಆಯ್ತಾ? ಇದು ಯಾವುದು ಇಪ್ಪತ್ತೈದಕ್ಕೆ ಸಮನಾಗಿರುವುದಿಲ್ಲ ಅಂತ ಕ್ವಶನ್ಸ್ ಕೇಳ್ಯಾರ. ಆಪ್ಷನ್ಸ್ ಡಿ ಏನಪ್ಪ ಅಂದ್ರೆ ಇಪ್ಪತ್ತೈದಕ್ಕೆ ಸಮನಾಗಿರುವಂಥ ಸಮೀಕರಣ ಅಲ್ಲ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ, ಅತಿ ದೊಡ್ಡ ಆರು ಅಂಕಿಯ ಸಂಖ್ಯೆ ಮತ್ತು ಅತಿ ದೊಡ್ಡ ಐದು ಅಂಕಿಯ ಸಂಖ್ಯೆಯ ನಡುವಿನ ವ್ಯತ್ಯಾಸ. ಈ ಥರ ಅಂತೂ ಸಂಖ್ಯಾ ಪದ್ಧತಿಗಳ ಮೇಲೆ ಅಂತೂ ಒಂದು ಕ್ವಶನ್ಸ್ ಅಂತೂ ಫಿಕ್ಸ್ ಬರುವುದೇ, ನೀವು ಭಾಳ ವಿಚಾರ ಮಾಡಬಾರ್ದು. ಇಲ್ಲಿ ನೋಡ್ರಿ ಅತಿ ದೊಡ್ಡ ಆರು ಅಂಕಿಯ ಸಂಖ್ಯೆ ಅನ್ಕೊಂಡಿದ್ದಾರೆ. ಅತಿ ದೊಡ್ಡ ಆರು ಅಂಕಿಯ ಸಂಖ್ಯೆ ಅಂದ್ರೆ ಆರು ಒಂಬತ್ತು ಬರೀಬೇಕಂತ ಹೇಳಿ, ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಅಂಕಿ ಅತ್ಯಂತ ದೊಡ್ಡದಾದ ಸಂಖ್ಯೆ ಆರು ಒಂಬತ್ತು ಬರೆದ್ರೆ. ಮತ್ತು ಐದು ಅಂಕಿಯ ಅತಿ ದೊಡ್ಡ ಸಂಖ್ಯೆಯ ಐದು ಅಂಕಿಯ ಅತಿ ದೊಡ್ಡ ಸಂಖ್ಯೆ ಅಂತ, ಐದು ಅಂಕಿಯ ಅತ್ಯಂತ ದೊಡ್ಡ ಸಂಖ್ಯೆ ಅಂದ್ರೆ ಐದು ಒಂಬತ್ತು, ಒಂದು ಎರಡು ಮೂರು ನಾಲ್ಕು ಐದು, ಇಷ್ಟು ಬರೀರಿ. ಅವಕ್ಕೂ ನಡುವಿನ ವ್ಯತ್ಯಾಸ, ವ್ಯತ್ಯಾಸ ಅಂದ್ರೆ ಕಳೀರಿ ಇಷ್ಟೇ. ಒಂಬತ್ತರಾಗ ಒಂಬತ್ತು ಹೋದ್ ಜೀರೋ, ಒಂಬತ್ತರಾಗ ಒಂಬತ್ತು ಹೋದ್ ಜೀರೋ, ಒಂಬತ್ತರಾಗ ಒಂಬತ್ತು ಹೋದ್ ಜೀರೋ, ಜೀರೋ ಜೀರೋ, ಒಂಬತ್ತಕ್ಕೆ ಒಂಬತ್ತು. ಇದ್ರಾಗ ಏನೂ ಇಲ್ಲ, ಸಿಂಪಲ್ ಆಗಿ ಲೆಕ್ಕ. ಇಂಥವು ಲೆಕ್ಕನೇ ಎಷ್ಟೋ ಆನ್ಸರ್ಸ್ಗಳನ್ನ ತಪ್ಪು ಮಾಡಿ ಬರ್ತಿರ್ತಾರೆ ಹುಡುಗರು. ಓಕೆ, ಸಂಖ್ಯಾ ಪದ್ಧತಿಗಳ ಮೇಲೆ ಅದೇ ಸಂಖ್ಯೆಗಳನ್ನು ಬಳಸ್ಕೊಂಡು ದೊಡ್ಡ ಸಂಖ್ಯೆ ಸಣ್ಣ ಸಂಖ್ಯೆನ ಬರಿಬೋದು, ಬರಿ ಅಂತ ಕೇಳ್ಬೋದು. ಅಥವಾ ಐದು ಅಂಕಿ ದೊಡ್ಡ ಸಂಖ್ಯೆ, ಆರು ಅಂಕಿ ದೊಡ್ಡ ಸಂಖ್ಯೆ, ಏಳು ಅಂಕಿ ದೊಡ್ಡ ಸಂಖ್ಯೆ ಅಥವಾ ಚಿಕ್ಕ ಸಂಖ್ಯೆ ನಡುವಿನ ವ್ಯತ್ಯಾಸ ಕೇಳ್ಬೋದು. ನಾನು ಆಲ್ರೆಡಿ ಸಂಖ್ಯಾ ಪದ್ಧತಿ ಅಂತ ಒಂದು ಚಾಪ್ಟರ್ ಹೇಳಿದ್ದೀನಿ ಸ್ಟಾರ್ಟಿಂಗೇನೆ, ಅಲ್ಲಿ ಕೂಡ ಭಾಳ ಸಿಂಪಲ್ ಆಗಿ ಚಾರ್ಟ್ ಹಾಕಿ ಹೇಳಿರ್ತೀವಿ, ನೋಡ್ಕೊಳ್ರಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಹಾಂ ಇದು ಒಂದು ಸ್ವಲ್ಪ ನಿಮ್ಗೆ ಕನ್ಫ್ಯೂಸ್ ಆಗ್ಬೋದು. ನೋಡ್ರಿ ಪರ್ಸೆಂಟೇಜ್ ಹೇಳುವತ್ನಾಗ ನಾನು ಡೈರೆಕ್ಟಾಗಿ ನಿಮ್ಗೆ ಹತ್ತು ಪರ್ಸೆಂಟೇಜ್ ಕಂಡುಹಿಡಿದ ಯಾವುದು, ಐದು ಪರ್ಸೆಂಟೇಜ್ ಕಂಡುಹಿಡಿದಂಗೆ ಹೇಳಿರ್ತೀವಿ. ನೋಡಿ ರೆಗ್ಯುಲರ್ ನೋಡಿದವ್ರಿಗೆ ಏನೂ ಅನ್ಸಂಗಿಲ್ಲ, ಯಾವ ಫಸ್ಟ್ ಟೈಮ್ ಈ ವಿಡಿಯೋ ನೋಡಕತ್ತವ್ರಿಗೆ ಇದೇನು ಹೊಸದು ಅನಿಸ್ತದೆ ನಮಗೆ. ಇಲ್ಲಿ ನೋಡ್ರಿ ನೂರ ಎಪ್ಪತ್ತೈದು ಗ್ರಾಮ್ನ ಹತ್ತು ಪ್ರತಿಶತದ ಮತ್ತು ಅದಕ್ಕೆ ಐದು ಪ್ರತಿಶತ ಯಾವ ಮೌಲ್ಯಕ್ಕೆ ಸಮನಾಗಿರುತ್ತದೆ ಅಂತ ಪ್ರಶ್ನೆ ಕೇಳಿದಾನೆ.
ಈಗ ಈ ಸರ್ ಡೈರೆಕ್ಟ್ ಬರೀ ನೂರ ಎಪ್ಪತ್ತೈದಕ್ಕೆ ಹತ್ತು ಪ್ರತಿಶತ ಹತ್ತು ಹತ್ತು ಪ್ರತಿಶತ ಅಂದ್ರೆ ಟೆನ್ ಪರ್ಸೆಂಟೇಜ್ ಅನ್ನಂಗೆ, ಹತ್ತು ಪರ್ಸೆಂಟೇಜ್ ಎಷ್ಟು ಅನ್ನಂಗೆ. ನೂರ ಎಪ್ಪತ್ತೈದಕ್ಕೆ ಹತ್ತು ಪರ್ಸೆಂಟೇಜ್ ಎಷ್ಟು ಅಂತ ಕ್ವಶನ್ಸ್ ಏನಪ್ಪ ಅಂದ್ರೆ ನೀ ಏನು ಮಾಡಕಪ್ಪ ಅಂದ್ರೆ ಇಲ್ಲಿ ಲೆಕ್ಕ ಮಾಡೋದು ಏನೂ ಅವಶ್ಯಕತೆ ಇರಂಗಿಲ್ಲ. ಕೊಟ್ಟಂಥ ಆನ್ಸರ್ಕ ಕೊಟ್ಟಂಥ ಸಂಖ್ಯೆಗೆ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಬಿಟ್ರೆ ಇದೇ ಹತ್ತು ಪರ್ಸೆಂಟೇಜ್ ಆಗಿರ್ತದೆ, ಹದಿನೇಳು ಪಾಯಿಂಟ್ ಐದು. ಏನಾದ್ರು ಲೆಕ್ಕ ಮಾಡಿದ್ದೆ ನಾನಿಲ್ಲಿ? ಇಲ್ಲ. ಹಾಗಾದರೆ ನಮಗೇನು ಕೇಳಿದ್ರೆ ನೂರ ಎಪ್ಪತ್ತೈದು ಗ್ರಾಮ್ನ ಹತ್ತು ಪ್ರತಿಶತ ಎಷ್ಟು ಅಂತ ಕ್ವಶನ್ಸ್ ಕೇಳಿದಾಗ ಇಲ್ಲಿ ಜೀರೋ ಇತ್ತಪ್ಪ ಅಂದ್ರೆ ಜೀರೋ ತೆಗಿಬೇಕು. ಉದಾಹರಣೆಗೆ ಈ ಥರ ಐತೆ ಅಂತ ತಿಳ್ಕೊ, ಹನ್ನೆರಡು ನೂರು ರೂಪಾಯಿಗೆ ಹತ್ತು ಪರ್ಸೆಂಟೇಜ್ ಕಂಡುಹಿಡೀರಿ ಅಂತ ಅಂತಂದಾಗ ನಾ ಏನು ಮಾಡುತ್ತೆ, ಹತ್ತು ಪರ್ಸೆಂಟೇಜ್ ಅಂದ್ರೆ ಒಂದು ಸೊನ್ನೆ ತೆಗೀರಿ, ಅದೇ ಹತ್ತು ಪರ್ಸೆಂಟೇಜ್ ಆಗಿರ್ತದೆ. ಒಂದು ವೇಳೆ ಈ ಥರ ಈಗ ನೂರ ಎಪ್ಪತ್ತೈದು ಕೊಟ್ಟಿದ್ರು, ಇದಕ್ಕೆ ಹತ್ತು ಪರ್ಸೆಂಟೇಜ್ ಅಂದ್ರೆ ಸರ್ ಇದಕ್ಕೆ ಸೊನ್ನೆ ಇಲ್ಲಲ್ಲ, ಸೊನ್ನೆ ತೆಗಿಯಕ್ಕೆ ಬರಂಗಿಲ್ಲಲ್ಲ, ಅವಾಗ ಏನು ಮಾಡಬೇಕು, ಕೊಟ್ಟಂಥ ಸಂಖ್ಯೆಗೆ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟರೆ ಅದೇ ಹತ್ತು ಪರ್ಸೆಂಟೇಜ್ ಆಗಿರ್ತದೆ. ಅದನ್ನೇ ನಾನು ಇಲ್ಲಿ ಮಾಡಿದೆ ಫಸ್ಟಿಗೆ. ನೂರ ಎಪ್ಪತ್ತೈದು ಗ್ರಾಮ್ನ ಹತ್ತು ಪ್ರತಿಶತ ಎಷ್ಟಪ್ಪ ಅಂದ್ರೆ ಹದಿನೇಳು ಪಾಯಿಂಟ್ ಐದು. ಇನ್ನು ಮುಂದೆ ಇದಕ್ಕೆ ಏನು ಮಾಡ್ತಾನಪ್ಪ ಅಂದ್ರೆ ಮುಂದೆ ಈ ಬಂದಂಥ ಆನ್ಸರ್ಗೆ ಮತ್ತೆ ಐದು ಪ್ರತಿಶತ ಕಂಡುಹಿಡಿಯಿರಿ ಅಂತ ಕೊಡ್ತಾನೆ. ಐದು ಪ್ರತಿಶತ ಅಂದ್ರೆ ಇಲ್ಲಿ ನೋಡ್ರಿ, ಐದು ಪ್ರತಿಶತ ನಿಮ್ಗೆ ಕನ್ಫ್ಯೂಸ್ ಆಗ್ತೈತಪ್ಪ ಅಂದ್ರೆ ಏನು ಮಾಡ್ರಿ, ಈ ಥರ ನೂರಕ್ಕೆ ಇಲ್ಲಿ ಏನು ಇರ್ಲಿಕ್ಕಂದ್ರೆ ಏನು ಇರ್ತೈತಿ, ಇಂಟು ಇರ್ತೈತಿ. ಇಲ್ಲಿ ಏನು ಇರ್ಲಿಕ್ಕಂದ್ರೆ ಏನು ಇರ್ತದಪ್ಪ ಅಂದ್ರೆ ಇಂಟು ಇರ್ತದೆ. ಐದು ಪ್ರತಿಶತ ಅಂದ್ರೆ ನೂರಕ್ಕೈದು, ಹ್ಞೂ ನೂರಕ್ಕೆ ಐದು ಪರ್ಸೆಂಟೇಜ್ ಎಷ್ಟು ಅಂದಂಗೆ. ಈಗ ಕ್ಯಾನ್ಸಲ್ ಮಾಡ್ತಿದ್ರೆ ಮಾಡ್ರಿ. ಈಗ ಐದು ಒಂದಲೇ ಐದು, ಐದು ಎರಡಲೇ ಹತ್ತು, ಒಂದು ಸೊನ್ನೆ, ಸೊನ್ನೆ ಇದೆ ಸೊನ್ನೆ, ಇಪ್ಪತ್ತಾಯ್ತಾ. ಇದನ್ನು ಮಲ್ಟಿಪ್ಲಿಕೇಶನ್ಸ್ ಮಾಡಿರಿ. ಹದಿನೇಳು ಪಾಯಿಂಟ್ ಐದು ಒಂದಲೇ ಹದಿನೇಳು ಪಾಯಿಂಟ್ ಐದು ಡಿವೈಡೆಡ್ ಬೈ ಎಷ್ಟೈತಿ, ಇಲ್ಲಿ ಇಪ್ಪತ್ತೈತೆ. ಇಪ್ಪತ್ತನ್ನ ಬರ್ಕೋರಿ. ಬರ್ಕೊಂಡಾದ್ಮೇಲೆ ಇಲ್ಲೇ ನೋಡ್ರಿ, ಹ್ಞೂ ಈ ಪಾಯಿಂಟ್ನ ನೀನು ಮುಂದಕ್ಕಾದ್ರೂ ಚಲಿಸು. ಈ ಪಾಯಿಂಟ್ನ ಮುಂದಕ್ಕೆ ಚಲಿಸ್ಬಿಟ್ಟಪ್ಪ ಅಂದ್ರೆ ಏನಾಗ್ತೈತೆ ನೋಡ್ರಿ, ಇಲ್ಲಿ ಹದಿನೇಳು ನೂರ ಐವತ್ತಾಗ್ತೈತಿ. ಈ ಪಾಯಿಂಟ್ನ ಒಂದು ಈ ಸ್ಥಾನನ ನೀವು ಮುಂದಕ್ಕೆ ಚಲಿಸಿದಪ್ಪ ಒಂದು ಸೊನ್ನೆ ಕೊಡ್ಬೇಕಾಗ್ತದ. ಇಲ್ಲಿ ಇಲ್ಲಿ ಸಾರಿ ಏನಪ್ಪ ಅಂದ್ರೆ ಇದನ್ನ ಪಾಯಿಂಟ್ನ ಅಟ್ಟೆ ಚಲಿಸ್ರಿ, ನೂರ ಎಪ್ಪತ್ತೈದು ಆಗ್ತದ. ಇದು ಇಪ್ಪತ್ತಿದ್ದಿದ್ದು ಒಂದು ಸ್ಥಾನನ ಅಲ್ಲಿ ಮುಂದಕ್ಕೆ ಚಲಿಸಿರಪ್ಪ ಅಂದ್ರೆ ಕೆಳಗಡೆ ಎರಡು ಜೀರೋ ಕೊಟ್ಕೋಬೇಕಾಗ್ತದೆ. ಅವಾಗ ನೀನು ಮತ್ತೆ ಏನು ಮಾಡ್ಕೋತಪ್ಪ ಅಂದ್ರೆ ಕ್ಯಾನ್ಸಲ್ನ ಮಾಡ್ಕೊತ ಹೋಗ್ಬೇಕಾಗ್ತದೆ. ಸಾರಿ, ಈ ಪಾಯಿಂಟ್ನ ಕೊಟ್ಟಿರಪ್ಪ ಅಂದ್ರೆ ಇಲ್ಲಿ ಒಂದು ಜೀರೋ, ನೆಕ್ಸ್ಟ್ ಇದೊಂದು ಸೊನ್ನೆ ಇದೊಂದು ಸೊನ್ನೆ ತೆಗೀರಿ. ಅವಾಗ ಇಪ್ಪತ್ತರಲ್ಲೇ ಏನಾಗ್ತದಪ್ಪ ಅಂದ್ರೆ ಇಲ್ಲಿಕಂದ್ರೆ ಎರಡರಲ್ಲಿ ಏನು ಮಾಡ್ಬೇಕಪ್ಪ ಅಂದ್ರೆ ಕ್ಯಾನ್ಸಲ್ ಮಾಡ್ಕೊತ ಹೋಗ್ಬೇಕಾಗ್ತೈತೆ ನೀವು. ಅವಾಗ ಇದರಲ್ಲಿ ಐದು ನಾಲ್ಕಲೇ ಎಷ್ಟಪ್ಪ ಅಂದ್ರೆ ಇಪ್ಪತ್ತು, ಹ್ಞೂ ಐದು ಮೂರಲೆ ಹದಿನೈದು, ನೆಕ್ಸ್ಟ್ ಇಲ್ಲೇನು ಉಳಿತದ, ಎರಡು ಉಳಿತದ, ಐದು ಐದಲೇ ಇಪ್ಪತ್ತೈದು, ಮೂವತ್ತೈದು, ಮೂವತ್ತೈದು ಡಿವೈಡೆಡ್ ಬೈ ನಾಲ್ಕರಲ್ಲೇ ನೀವು ಭಾಗಿಸ್ಕೊತ ಹೋದಾಗ ನಾಲ್ಕು ಒಂದೇ ನಾಲ್ಕು, ನಾಲ್ಕು ಎಂಟು ಎಷ್ಟಪ್ಪ ಅಂದ್ರೆ ಮೂವತ್ತೆರಡು, ನಾಲ್ಕು ಎಂಟು ಮೂವತ್ತೆರಡು, ಇಲ್ಲಿ ಏನಂತ ಮೂರು ಉಳಿತದ, ಅದು ಮೂವತ್ತಾಗ್ತದ. ನಾಲ್ಕು ಏಳು ಎಷ್ಟಪ್ಪ ಅಂದ್ರೆ ಇಪ್ಪತ್ತೆಂಟು, ಮತ್ತೆ ಪಾಯಿಂಟ್ ಕೊಟ್ಟಿರ್ತದೆ ಜೀರೋ ಬರ್ತದ, ಹ್ಞೂ ಎರಡು ಉಳಿತದ, ನಾಲ್ಕು ಐದಲೇ ಇಪ್ಪತ್ತು, ಹಾಂ zero point eight seven five gram ಅಂತೇಳಿ ಇದಕ್ಕೆ ಸರಿ ಉತ್ತರ ಆಗ್ತದ. ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಸರ್ ನಿಮ್ಗೆ ಇಲ್ಲಿ ಕನ್ಫ್ಯೂಸ್ ಆಗ್ತದಪ್ಪ ಅಂದ್ರೆ ನೀವು ಈ ಥರ ಭಾಗಾಕಾರ ಮಾಡ್ಕೊತ ಬರ್ರಿ, ಮೂವತ್ತೈದು ಡಿವೈಡೆಡ್ ಬೈ ನಾಲ್ಕರಲ್ಲೇ ಭಾಗಿಸ್ಕೊತ ಬರ್ರಿ, ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಬರ್ತೈತೆ.
ಇಲ್ಲಿಕಪ್ಪ ಅಂದ್ರೆ ನೀವು ಈ ಥರ ಏನು ಮಾಡಕ್ಕಪ್ಪ ಅಂದ್ರೆ ನಾ ಇಲ್ಲಿ ಹೇಳಿದೆ ನಾನು ಪಾಯಿಂಟ್ನ ಮುಂದಕ್ಕೆ ಚಲಿಸಿದಾಗ ಒಂದು ಜೀರೋ ಬರ್ತದೆ ಇಲ್ಲಿ. ಹಾಗಾದ್ರೆ ಇಲ್ಲಿ ಒಂದು ಸ್ಥಾನ ನೀವು ಹೆಚ್ಚಿಗೆ ಮಾಡಿಕೊಂಡು ಒಂದು ಜೀರೋನ ಸಬ್ಸ್ಟಿಟ್ಯೂಟ್ ಮಾಡಿಕೊಂಡು ಆನ್ಸರ್ಸ್ಗಳನ್ನ ಮಾಡಬೇಕು. ಇವೆಲ್ಲ ಬೇಸಿಕ್ ಥಿಂಗ್ಸ್ ಅಂತೇಳಿ ಕರಿತೀವಿ. ಇನ್ನು ನೆಕ್ಸ್ಟ್ ಇದನ್ನು ಬಿಟ್ರೆ ಮತ್ತೆ ಏನು ಕ್ವಶನ್ಸ್ಗಳನ್ನ ಕೇಳ್ತಾನೆ ನಿಮ್ಗೆ. ಹಾಂ, ನಲವತ್ತೈದು, ಅರವತ್ತು ಮತ್ತು ಎಪ್ಪತ್ತೈದರ ಮಸ ಮತ್ತು ಲಸ ಅವುಗಳ ಏನು ಕೇಳ್ಯಾರ ಇಲ್ಲಿ? ಮೊತ್ತ ಕೇಳಿದಾರೆ ನೋಡ್ರಿ. ಲಸ ಮಸಾಲು ನೋಡ್ರಿ, ನಲವತ್ತೈದು, ಅರವತ್ತು ಮತ್ತು ಎಪ್ಪತ್ತೈದರು. ಫಸ್ಟಿಗೆ ಮಸ ಕೇಳಲ್ಲ, ಮಸ ಇವು ಯಾವ ಮಧ್ಯೆ ಹೋಗ್ತಾವು ಚೆಕ್ ಮಾಡ್ರಿ ಮೊದಲ. ಇವು ಹದಿನೈದರ ಮಧ್ಯೆ ಹೋಗ್ತಾವ, ಹದಿನೈದರ ಮಧ್ಯೆ ತೊಗೊಂಬಿಡ್ತೀನಿ. ಹದಿನೈದರ ಮಧ್ಯೆ ಹದಿನೈದು ಮೂರಲೆ ನಲವತ್ತೈದು, ಹದಿನೈದು ನಾಲ್ಕಲೆ ಅರವತ್ತು, ಹದಿನೈದು ಐದಲೆ ಎಪ್ಪತ್ತೈದು. ನೋಡ್ರಿ ಒಂದೇ ಮಧ್ಯೆ ಹೋಗ್ಬಿಟ್ಟು. ಹಾಗಾದರೆ ಮೂರು ನಾಲ್ಕು ಐದು ಇನ್ನು ಯಾವುದೇ ಮಗ್ಗಿ ಒಳಗಡೆ ಹೋಗಲ್ಲ. ಹೋಗ್ಲಿಕ್ಕಪ್ಪ ಅಂದ್ರೆ ಇದೇ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಮಸ ಸಿಕ್ತು. ಮಸ ಎಷ್ಟಪ್ಪ ಅಂದ್ರೆ ಹದಿನೈದು ಬಂತು. ಇನ್ನು ಲಸ ಕಂಡುಹಿಡಿಬೇಕು. ಲಸ ಕಂಡುಹಿಡಿಬೇಕಪ್ಪ ಅಂದ್ರೆ ನೋಡ್ರಿ ಮೂರು ನಾಲ್ಕು ಐದು ಅಂತೂ ಯಾವ ಮಗ್ಗಿ ಹೋಗಂಗಿಲ್ಲ. ಅವಾಗ ಹದಿನೈದು ಮೂರಲೆ ನಲವತ್ತೈದು, ಇನ್ನು ನಾಲ್ಕೈದಲೆ ಎಷ್ಟಪ್ಪ ಅಂದ್ರೆ ಇಪ್ಪತ್ತು. ದೊಡ್ಡ ಸಂಖ್ಯೆ ನಿಮ್ಗೆ ಇಲ್ಲಿ ಇಲ್ಲಿಂದ ಗುಣಿಸೋದಾಗಲಿಲ್ಲ ಅಂದ್ರೆ ನಾಲ್ಕೈದಲೆ ಇಪ್ಪತ್ತು. ಹಿಂಗೆ ಬರ್ಕೊಂಡು ಸಪ್ರೇಟಾಗಿ ಗುಣಿಸ್ರಿ. ಮತ್ತೆ ನಲವತ್ತೈದು ಎರಡಲೆ ಎಷ್ಟಪ್ಪ ಅಂದ್ರೆ ತೊಂಬತ್ತು, ನಲವತ್ತೈದು ಎರಡಲೆ ತೊಂಬತ್ತು, ಇದೊಂದು ಸೊನ್ನೆ ಇದೆ ಸೊನ್ನೆ, ಒಂಬೈನೂರು ಬಂತು. ಹಾಗಾದ್ರೆ ಲಸ ಎಷ್ಟು ಬಂತು? ನಲವತ್ತೈದು, ಅರವತ್ತು ಮತ್ತು ಎಪ್ಪತ್ತೈದರ ಲಸ ಎಷ್ಟಪ್ಪ ಅಂದ್ರೆ ಒಂಬತ್ತು ನೂರು. ಈಗ ಆಲ್ರೆಡಿ ಮಸ ಎಷ್ಟು ಬಂದದ? ಹದಿನೈದು ಬಂದದ. ಲಸ ಎಷ್ಟಪ್ಪ ಅಂದ್ರೆ ಒಂಬೈನೂರು ಬಂತು. ಎರಡು ಕೂಡಿ ಸರಿ ಒಂಬೈನೂರ ಒಂದು ಹದಿನೈದು, ಒಂಬೈನೂರ ಹದಿನೈದು ಆಗ್ತದೆ. ಹೀಗಾಗಿ ಒಂಬೈನೂರ ಹದಿನೈದು ಆಪ್ಷನ್ಸ್ದಾಗೈತಿ, ಆಪ್ಷನ್ ಸಿದಾಗೈತಿ. ನಲವತ್ತೈದು, ಅರವತ್ತು ಮತ್ತು ಎಪ್ಪತ್ತೈದರ ಮಸಾಹ ಮತ್ತು ಲಸಾಗಳ ಮೊತ್ತ ಎಷ್ಟಪ್ಪ ಅಂದ್ರೆ ಒಂಬೈನೂರ ಹದಿನೈದು ರೂಪಾಯಿ ಆಗಿರ್ತದೆ. ಓಕೆ, ಈ ಥರ ಈ ಪ್ರಶ್ನೆನ ಇನ್ನು ತಾವು ಆನ್ಸರ್ಸ್ನ ಮಾಡಬೇಕು. ಇನ್ನು ಇದನ್ನು ಬಿಟ್ರೆ ಹಾಂ ಇಲ್ಲೊಂದು ಸಿಂಪ್ಲಿಫಿಕೇಶನ್ಸ್ ರಿಲೇಟೆಡ್ ಇಲ್ಲೊಂದು ಪ್ರಶ್ನೆ ಇದೆ ನೋಡ್ರಿ. ಈ ಪ್ರಶ್ನೆ ಯಾವ ಥರ ಬಿಡಿಸ್ಕೋತೀನಿ ನಾವು ಇಲ್ಲೇ ಸಾಧ್ಯ ಆದಷ್ಟು ಇಲ್ಲೇ ಹೇಳ್ಕೊತ ಹೋಗ್ತೀನಿ. ಮೂರು ಡಿವೈಡೆಡ್ ಬೈ ಎಂಟು ಐತೆ. ಫಸ್ಟಿಗೆ ಬ್ರಾಕೆಟ್ನ ಬಿಡಿಸ್ಕೋಬೇಕು. ಬ್ರಾಕೆಟ್ನ ಬಿಡಿಸ್ಕೋಬೇಕಪ್ಪ ಅಂದ್ರೆ ಈ ಪ್ರಶ್ನೆಯನ್ನು ಸ್ವಲ್ಪ ಸೈಡ್ ಹಾಕ್ತೀನಿ, ಈ ಸೈಡ್ ನಾನು ಬಿಡಿಸ್ಕೋತಾ ಹೋಗ್ತೇನೆ. ಓಕೆ, ಕ್ವಶನ್ ಕಾಣಿಸುತ್ತಂತ ಅನ್ಕೋತೀನಿ ಇದನ್ನು. ಇಲ್ಲಿ ಬಿಡಿಸ್ಕೋತ ಹೋಗ್ತೀನಿ ನೋಡ್ರಿ. ತ್ರೀ ಡಿವೈಡೆಡ್ ಬೈ ಏಟ್ ಐತಾ, three divided by eight divided by ಐತಿ, ಡಿವೈಡೆಡ್ ಬೈ ಹ್ಞೂ ಇದನ್ನು ಇಲ್ಲೇ ಏನು ಮಾಡ್ತೀನಪ್ಪ ಅಂದ್ರೆ ಇಲ್ಲಿ ನೋಡ್ರಿ ಛೇದಗಳು ಇಲ್ಲಿ ಮೈನಸ್ ಐತಿ, ಛೇದಗಳ ಸಮ ಇದ್ದು ಅಂದ್ರೆ ಡೈರೆಕ್ಟ್ ಕಳಿತಿದ್ವು ನಾವು. ಛೇದಗಳ ಸಮ ಇಲ್ಲ, ಛೇದಗಳ ಸಮ ಇಲ್ಲಪ್ಪ ಅಂದ್ರೆ ಮೂರು ಮತ್ತು ಆರು ಲಸ ಎಷ್ಟು ಆರು ಬರ್ತದೆ. ಹಾಗಾದ್ರೆ ಮೂರಷ್ಟಲೇ ಆರು, ಮೂರು ಎರಡ್ಲೆ ಆರು. ಹಾಗಾದ್ರೆ ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆಯಲ್ಲಿ ಗುಣಿಸ್ಬೇಕು. ಆರು ಒಂದ್ಲೆ ಆರು, ಆರು ಒಂದ್ಲೆ ಆರು, ಹಾಗಾದ್ರೆ ಮೂರು ಎರಡ್ಲೆ ಆರು. ಹಾಗಾದ್ರೆ ಅಂಶ ಮತ್ತು ಛೇದಕ್ಕೆ ಅದೇ ಸಂಖ್ಯೆ, ಆರು ಒಂದ್ಲೆ ಆರು. ಹಾಗಾದ್ರೆ ಅಂಶ ಮತ್ತು ಛೇದಕ ಅದೇ ಸಂಖ್ಯೆಲಿಂದ ಗುಣಿಸ್ಕೋಬೇಕು. ಗುಣಿಸ್ಕೊಂಡಾದ್ಮೇಲೆ ಈಗ ನೋಡ್ರಿ ಐದು ಎರಡ್ಲೆ ಎಷ್ಟಪ್ಪ ಅಂದ್ರೆ ಹತ್ತು ಬರ್ತದ, ಮೂರು ಎರಡ್ಲೆ ಆರು ಬರ್ತದ, ಮೂರು ಎರಡ್ಲೆ ಆರು ಬರ್ತೈತೆ. ಇಲ್ಲ ಸಹ ಇಲ್ಲಿ ತೆಗಿತೀನಿ. ನೆಕ್ಸ್ಟ್ ಮೈನಸ್ ಇತ್ತು, ಮೈನಸ್ ಒಂದು ಒಂದ್ಲೆ ಒಂದು, ಆರು ಒಂದ್ಲೆ ಆರು. ಈಗ ನೋಡ್ರಿ ಛೇದಗಳು ಎರಡು ಸಮ ಒಂದು, ಹತ್ತರಾಗ ಒಂದು ಕಳೀರಿ ಒಂಬತ್ತು, ಒಂಬತ್ತು ಡಿವೈಡೆಡ್ ಬೈ ಆರು. ನೆಕ್ಸ್ಟ್ ಸ್ಟೆಪ್ ಏನು ಬರ್ತದೆ? ಒಂಬತ್ತು ಡಿವೈಡೆಡ್ ಬೈ ಆರು ಬಂತು. ಹಾಗಾದ್ರೆ ಇದು ಓವರ್ ಆಗಿ ಇದು ಕ್ಯಾನ್ಸಲ್ ಆಯ್ತು. ಈಗ ಇನ್ನು ಮುಂದಿನ ಏನೈತಿ? ಪ್ಲಸ್ ಐತಿ, plus five divided by eight.
ಇದು ಕ್ಲಿಯರ್ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇಲ್ಲಿ ಹೆಂಗೆ ಮಾಡ್ಕೊಂಡೆ ಆ ಬಂದಂಥ ಆನ್ಸರ್ ಅಷ್ಟೇ ಬರ್ಕೊಂಡಿದ್ದೀನಿ ಈ ಸೈಡ್. ಈಗ ನೆಕ್ಸ್ಟ್ ಏನು ಸ್ಟೆಪ್ ಅಂದ್ರೆ ಈ ಡಿವೈಡೆಡ್ ಬೈ ಮಾಡ್ಬೇಕು. ಡಿವೈಡೆಡ್ ಬೈ ಮಾಡ್ಬೇಕಪ್ಪ ಅಂದ್ರೆ ಫಸ್ಟ್ಗೆ ಈ ಸೈಡ್ ಯಾರು ನಮ್ಮ ಈ ಯಾಸ್ it is ಅಷ್ಟೇ ಬರ್ಕೋಬೇಕು. Three divided by eight divided by ಚಿಹ್ನೆ ಹೋಗಿ ಇಂಟು ಹಾಕಿದವಪ್ಪ ಅಂದ್ರೆ ಆರು ಮೇಲೆ ಹೋಗ್ತದೆ, ಒಂಬತ್ತು ಕೆಳಗಡೆ ಬರ್ತದೆ, plus five divided by eight. ಇವಾಗ ಇಲ್ಲಿ ಸಾಧ್ಯ ಕ್ಯಾನ್ಸಲ್ ಆಗ್ತದಪ್ಪ ಅಂದ್ರೆ ಕ್ಯಾನ್ಸಲ್ ಮಾಡ್ರಿ. ಮೂರು ಒಂದಲೇ ಮೂರು, ಮೂರು ಮೂರಲೇ ಒಂಬತ್ತು, ಎರಡು ನಾಲ್ಕಲೇ ಎಂಟು, ಎರಡು ಮೂರಲೇ ಆರು, ಉಳಿದಿದ್ದು ಎಷ್ಟೀಗ ಮೂರು ಒಂದಲೇ ಮೂರು, ಮೂರು ಒಂದಲೇ ಮೂರು, ನಾಲ್ಕು ನಾಲ್ಕು ಮೂರಲೇ ಎಷ್ಟಪ್ಪ ಅಂದ್ರೆ ಹನ್ನೆರಡು, ನಾಲ್ಕು ಮೂರಲೇ ಎಷ್ಟಪ್ಪ ಅಂದ್ರೆ ಹನ್ನೆರಡು, ಹೌದಾ? ಎರಡು ಮೂರಲೇ ಆರು, ಎರಡು ನಾಲ್ಕಲೇ ಎಂಟು, ಕ್ಯಾನ್ಸಲ್ ಆಯಿತು, ನಾಲ್ಕು ಮೂರಲೇ ಹನ್ನೆರಡು. Next plus five divided by eight ಐತೆ, ಫೈವ್ ಡಿವೈಡೆಡ್ ಬೈ ಏಟ್ ಇದನ್ನು ಬರ್ಕೊಡ್ರಿ. ಮೂರಲ್ಲೇ ಮೂರು, ಮೂರು ಮೂರಲೇ ಒಂಬತ್ತು, ಎರಡು ಮೂರಲೇ ಆರು, ಎರಡು ನಾಲ್ಕಲೇ ಎಂಟು. ಓಕೆ, ಕ್ಯಾನ್ಸಲ್ ಆಯಿತು. ಈಗ ಛೇದಗಳು ಎರಡು ಸಮ ಅಲ್ಲ, ಛೇದಗಳ ಸಮ ಇಲ್ಲಕ್ಕಪ್ಪ ಅಂದ್ರೆ ಹನ್ನೆರಡು ಮತ್ತು ಎಂಟರ ಲಸ ಎಷ್ಟಪ್ಪ ಅಂದ್ರೆ ಇಪ್ಪತ್ನಾಲ್ಕು ಆಗ್ತದೆ, ಇಪ್ಪತ್ನಾಲ್ಕ. ಹಾಗಾದರೆ ಅಂಶ ಮತ್ತು ಛೇದಕ ಹನ್ನೆರಡು ಎರಡಲೇ ಎಷ್ಟಪ್ಪ ಅಂದ್ರೆ ಇಪ್ಪತ್ನಾಲ್ಕು, ಅಂಶ ಮತ್ತು ಛೇದಕ ಅದೇ ಸಂಖ್ಯೆಯಲ್ಲಿ ಗುಣಿಸ್ಬೇಕು. ಎಂಟು ಮೂರಲೇ ಎಷ್ಟಪ್ಪ ಅಂದ್ರೆ ಇಪ್ಪತ್ತ ನಾಲ್ಕು, ಎಂಟು ಮೂರಲೇ ಇಪ್ಪತ್ತ ನಾಲ್ಕು. ಈಗ ನೋಡ್ರಿ, ಹಾಗಾದರೆ ಮೂರು ಎರಡಲೇ ಎಷ್ಟಪ್ಪ ಅಂದ್ರೆ ಆರು, ಮೂರು ಎರಡಲೇ ಆರು, ಹ್ಞೂ ಪ್ಲಸ್ ಐದು ಎರಡಲೇ ಎಷ್ಟಪ್ಪ ಅಂದ್ರೆ ಹತ್ತು, ಹದಿನಾರು ಐದು ಎರಡಲೇ ಹತ್ತು, ಏ ಸಾರಿ ಇಲ್ಲಿ ಎಂಟು ಮೂರಲೇ ಇಪ್ಪತ್ನಾಲ್ಕಲ್ಲ, ಐದು ಮೂರಲೇ ಹದಿನೈದು, ಐದು ಮೂರಲೇ ಎಷ್ಟಪ್ಪ ಅಂದ್ರೆ ಹದಿನೈದು, ಹದಿನೈದು ಒಂದು ಆರು ಎಷ್ಟಪ್ಪ ಅಂದ್ರೆ ಇಪ್ಪತ್ತ ಇಪ್ಪತ್ತ ಒಂದು ಡಿವೈಡೆಡ್ ಬೈ ಇಪ್ಪತ್ತ ನಾಲ್ಕು ಆಯಿತು, ಇಪ್ಪತ್ನಾಲ್ಕು ಆಯಿತಾ. ಈಗ ನೋಡ್ರಿ, ಮೂರು ಏಳೆ ಮೂರು ಏಳೆ ಮೂರು ಏಳೆ ಇಪ್ಪತ್ತೊಂದು, ಮೂರು ಎಂಟ್ಲೆ ಇಪ್ಪತ್ನಾಲ್ಕು, ಸೆವೆನ್ ಡಿವೈಡೆಡ್ ಬೈ ಏಟ್ ಬಂತ ಇದು. ಮೂರು ಏಳೆ ಇಪ್ಪತ್ತೊಂದು, ಮೂರೆಂಟು ಇಪ್ ಮೂರೆಂಟು ಇಪ್ಪತ್ನಾಲ್ಕು, ಸೆವೆನ್ ಡಿವೈಡೆಡ್ ಬೈ ಏಟ್ ಬಂತು. ಹಾಗಾದರೆ ಸರಿಯಾದ ಉತ್ತರ ಎಷ್ಟಪ್ಪ ಅಂದ್ರೆ ಆಪ್ಷನ್ ಸಿ ಏಳು ಡಿವೈಡೆಡ್ ಬೈ ಎಂಟು ಇದಕ್ಕೆ ಸರಿ ಉತ್ತರ ಆಗ್ತದೆ. ನೋಡ್ರಿ, ಇದಕ್ಕೆ ಇಷ್ಟೆಲ್ಲ ಮಾಡಿದಾಗ ಫೈನಲ್ ಆನ್ಸರ್ ಏನು ಬರ್ತದಪ್ಪ ಅಂದ್ರೆ ಸೆವೆನ್ ಡಿವೈಡೆಡ್ ಬೈ ಏಟ್ ಬರ್ತದೆ. ಕ್ಲಿಯರ್? ಇನ್ನು ನೆಕ್ಸ್ಟ್ ಪ್ರಶ್ನೆ, ಹಾಂ ಇಲ್ಲೊಂದು ಮೌಲ್ಯ ಇದೆ ನೋಡ್ರಿ, ಈ ಮೌಲ್ಯವನ್ನು ತಾವು ಯಾವ ಥರ ಬಿಡಿಸ್ಕೋಬೇಕು. ಇಲ್ಲಿ ನೋಡ್ರಿ ಜೀರೋ ಪಾಯಿಂಟ್ ನೈನ್ ಐತೆ. ಜೀರೋ ಪಾಯಿಂಟ್ ನೈನನ್ನು ನೋಡ್ರಿ ನಾವು ಯಾವ ಥರ ಬರ್ಕೋಬೋದು, ನೈನ್ ಡಿವೈಡೆಡ್ ಬೈ ಟೆನ್ ಅಂತ ಬರ್ಕೊಂಬಿಡ್ಬೋದಾ ಡೈರೆಕ್ಟಾಗಿ? ಹಾಂ, ಒಂಬತ್ತು ಕೊಟ್ಟಂತ ಹತ್ತರ ಸ್ಥಾನಕ್ಕೆ ಪಾಯಿಂಟ್ ಅದಂದ್ರೆ ಹತ್ತು divided by three divided by ಇಲ್ಲಿ zero point three into zero point three ಐತಿ. ಮೂರು ಮೂರಲೆ ಎಷ್ಟಪ್ಪ ಅಂದ್ರೆ ಮೊದಲು ಗುಣಿಸ್ರಿ, ಮೂರು ಮೂರಲೆ ಎಷ್ಟಪ್ಪ ಅಂದ್ರೆ ಒಂಬತ್ತು ಅಂತ ಗುಣಿಸ್ಕೊಂಡೆ. ಇಲ್ಲೊಂದು ಸ್ಥಾನ ಬಿಟ್ಟು ಪಾಯಿಂಟ್ ಐತಿ, ಇಲ್ಲೊಂದು ಸ್ಥಾನ ಬಿಟ್ಟು, ಅಂದ್ರೆ ಬಂದಂಥ ಆನ್ಸರ್ಗೆ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ಬೇಕು. ಹಾಗಾದ್ರೆ ನೋಡ್ರಿ zero point zero zero nine, zero point zero nine ಅಂದರೆ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡಬೇಕು. ನಾನು ಕೊಟ್ಟಂಥ ಆನ್ಸರ್ಗೆ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟರೆ ಡಿವೈಡೆಡ್ ಬೈ ಇದನ್ನು ಇದನ್ನ ಹೆಂಗೆ ಬರ್ಕೋಬೇಕು ನಾನು ಈಗ? ಬಿಡಿ ಹತ್ತು ನೂರು, ಇಲ್ಲಿ ಎಷ್ಟೈತಪ್ಪ ಅಂದ್ರೆ ನೂರು ಅದ, ನೂರು ಸ್ಥಾನಕ್ಕೆ ಐತಲ್ಲ ಇದು, ಬಿಡಿ ಹತ್ತು ನೂರು ಸ್ಥಾನಕ್ಕೆ ಅದಪ್ಪ ಅಂದ್ರೆ ಕೆಳಗಡೆ ನೂರು ಬರೀರಿ.
ಕೆಳಗಡೆ ನೂರು ಬರೀರಿ. ಹಾಂ, ನಾವು ಇದನ್ನ ಡೈರೆಕ್ಟಾಗಿ ಇಲ್ಲಿ ಬರದೆ ಇಲ್ಲಿಕಪ್ಪ ಅಂದ್ರೆ ನಿಮ್ಗೆ ಇಲ್ಲಿ ಕನ್ಫ್ಯೂಸ್ ಆಗ್ತದಪ್ಪ ಅಂದ್ರೆ ಇದನ್ನ ಈ ಸೈಡ್ ಹೆಂಗೆ ಹಾಗೆ ಬರ್ಕೋರಿ. ಮೊದಲು ಜೀರೋ ಪಾಯಿಂಟ್ ನೈನ್ ಐತಲ್ಲ, ಜೀರೋ ಪಾಯಿಂಟ್ ನೈನ್, ಹಾಂ ಜೀರೋ ಪಾಯಿಂಟ್ ನೈನ್ ಹೆಂಗಿದ್ದು ಹಾಗೆ ಬರ್ಕೋರಿ. ಈಗ ಇದರ ಆನ್ಸರ್ ಬಂದಿದ್ದು ಏನು ಬಂದಿತ್ತು ಈಗ ಜೀರೋ ಪಾಯಿಂಟ್ ಜೀರೋ ನೈನ್ ಬಂತು. ಈಗ ಬರ್ಕೋರಿ ಬೇಕಾದ್ರೆ ನೈನ್ ಡಿವೈಡೆಡ್ ಬೈ ಏನಪ್ಪ ಅಂದ್ರೆ ಬಿಡಿ ಹತ್ತರ ಸ್ಥಾನಕ್ಕೆ ಐತೆ ಅಂದ್ರೆ ಹತ್ತು ಡಿವೈಡೆಡ್ ಬೈ ಅಂದ್ರೆ ಡಿವೈಡೆಡ್ ಬೈ ಒಂಬತ್ತು ಅಂದ್ರೆ ಒಂಬತ್ತು, ಕೆಳಗಡೆ ಬಿಡಿ ಹತ್ತು ನೂರು ಸ್ಥಾನಕ್ಕೆ ಪಾಯಿಂಟ್ ಅಂತಂದ್ರೆ ನೂರು ಬರ್ಕೋಬೇಕು. ಹೌದಾ? ಇವಾಗ ಯಾವ ರೀತಿ ಒಂಬತ್ತು ಡಿವೈಡೆಡ್ ಬೈ ಹತ್ತು ಹೆಂಗಿದ್ದು ಹಾಗೆ ಬರ್ಕೋಬೇಕು. ಈ ಇಂಟು ಇದ್ದಿದ್ದು ಹೋಗಿ ಪ್ಲಸ್ ಆಗ್ತದೆ, ಸಾರಿ ಈ ಡಿವೈಡೆಡ್ ಬೈ ಇದ್ದಿದ್ದು ಹೋಗಿ ಏನಾಗ್ತದೆ ಇಂಟು ಆಕತಿ. ಇಂಟು ಆಯ್ತಪ್ಪ ಅಂದ್ರೆ ನೂರು ಮೇಲೆ ಹೋಗ್ತದೆ, ನೂರು ಮೇಲೆ ಹೋಗ್ತದೆ. ಈ ಒಂಬತ್ತು ಏನಾಗ್ತದಪ್ಪ ಅಂದ್ರೆ ಕೆಳಗೆ ಬರ್ತದೆ. ಒಂಬತ್ತು ಒಂಬತ್ತು ಗೆಟ್ ಕ್ಯಾನ್ಸಲ್ ಆಗ್ತದೆ. ಹತ್ತು ಒಂದೇ ಹತ್ತು, ಹತ್ತು ಹತ್ತಲೇ ಎಷ್ಟಪ್ಪ ಅಂದ್ರೆ ನೂರು. ಇಲ್ಲಿ ಆನ್ಸರ್ ಎಷ್ಟು ಉಳಿತದೆ? ಬರೀ ಕೇವಲ ಹತ್ತು ಉಳಿತದ. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಬರೀ ಅಲ್ಲಿ ಕೆಳಗಡೆ ಏನು ಉಳಿತದ? ಅಲ್ಲಿ ಹತ್ತು ಉಳಿತದ. ಇದಕ್ಕೆ ಹತ್ತು ಸರಿಯಾದ ಉತ್ತರ ಆಗ್ತದ. ಭಾಳ ಸಿಂಪಲ್ ಕ್ವಶನ್ಸ್ಗಳು ಇವೆಲ್ಲ. ಇವು ಇದೇ ಥರ ತಾವು ನೀವೇನು ಮಾಡಕಪ್ಪ ಅಂದ್ರೆ ಮಾಡ್ಬೇಕಾಗ್ತದ. ಇಲ್ಲಿ ನಾನು ನಿಮ್ಗೆ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋಕೆ ಈ ಕ್ವಶನ್ಸ್ನ ಕೊಡ್ತೀನಿ. ಎಲ್ಲರೂ ತಾವು ಆನ್ಸರ್ಸ್ಗಳನ್ನ ಮಾಡಬೇಕು. ಭಾಳ ಸಿಂಪಲ್ ಪ್ರಶ್ನೆ ಇದು. ಅತಿ ದೊಡ್ಡ ಏಳು ಅಂಕಿಯ ಸಂಖ್ಯೆ ನೋಡ್ರಿ, ಅತಿ ದೊಡ್ಡ ಏಳು ಅಂಕಿಯ ಸಂಖ್ಯೆ ಮತ್ತು ಅತಿ ಚಿಕ್ಕ ನಾಲ್ಕು ಅಂಕಿಯ ಸಂಖ್ಯೆ ಏನು ಮಾಡ್ಬೇಕಪ್ಪ ಅಂದ್ರೆ ಅತ್ಯಂತ ದೊಡ್ಡ ಏಳು ಅಂಕಿಯ ಸಂಖ್ಯೆ ಅಂದಾಗ ಏಳು ಒಂಬತ್ತು ಬರೀರಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಒಂಬತ್ತು ಬರೀರಿ. ಮತ್ತು ಅತಿ ಚಿಕ್ಕ ನಾಲ್ಕು ಅಂಕಿಯ ಸಂಖ್ಯೆ, ಅತಿ ಚಿಕ್ಕ ನಾಲ್ಕು ಅಂಕಿಯ ಸಂಖ್ಯೆ ಅಂದಾಗೇನು? ನಾಲ್ಕು ಅಂಕಿಯ ಸಂಖ್ಯೆ ಅಂತ ಅಂತಂದಾಗ ಸಾವಿರ, ಬಿಡಿ ಹತ್ತು ನೂರು ಸಾವಿರ, ನಾಲ್ಕು ಅಂಕಿ ಅದು. ಈ ಸಂಖ್ಯೆಯ ನಡುವಿನ ವ್ಯತ್ಯಾಸ ಎಷ್ಟು ಅಂತೇಳಿ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಇಲ್ಲಿ ಎ ಬಿ ಸಿ ಡಿ ಆಪ್ಷನ್ಸ್ಗಳದಾವ, ಇದನ್ನು ಮಾಡ್ರಿ. ಭಾಳ ಸಿಂಪಲ್ ಪ್ರಶ್ನೆ. ಈ ಥರ ಪ್ರಶ್ನೆಗಳಿಗಾಗಿ ಒಂದು ಹತ್ತು ಕ್ವಶನ್ಸು ಹದಿನೈದು ಕ್ವಶನ್ಸ್ಗಳನ್ನ ನಾನು ಬಿಡಿಸ್ತಾ ಇರ್ತೀನಿ. ಇವು ಹಿಂದೆ ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಈ ಥರ ಪ್ರಶ್ನೆಗಳಾಗಿದ್ದಾವೆ. ಈ ವರ್ಷನೂ ಕೂಡ ಇದೇ ಥರ ಪ್ರಶ್ನೆಗಳು ಬಂದೇ ಬರ್ತವೆ. ಆನ್ಸರ್ಸ್ ಮಾಡೋಕೆ ತಾವು ರೆಡಿ ಇರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇನ್ನೂ ಸಾಕಷ್ಟು ಪ್ರಶ್ನೆಗಳೇನಾಗ್ತವಪ್ಪ ಅಂದ್ರೆ ತಮ್ಗೆ ಸಿಗ್ತಾವೆ. ಧನ್ಯವಾದಗಳು.